Ravi sir, ಏನ್ ನಿರೀಕ್ಷೆ ಇದೆ ಬಿಹಾರ ಎಲೆಕ್ಷನ್?
ಸರ್, ಬಿಹಾರ ಚುನಾವಣೆನ ನಾವು ನೋಡೋದಾದರೆ ಈಗ ಹೆಂಗೆ ನಾವು ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ, ಕೋಲಾರ ಕರ್ನಾಟಕ ಅಂತ ನಾವು ಹೆಂಗೆ ಕರಿತೀವಿ, ಅಲ್ಲಿನೂ ಅದೇ ಥರ ಸೀಮಾಂಚಲ್, ಉತ್ತರಾಂಚಲ್ಲು, ಆಮೇಲೆ ಮಿಥಿಲಾಂಚಲ್ಲು, ತ್ರಿಕುಟು, ಮಗಧ, ಭೋಜ್ಪುರ್, ಅನಗ ಅಂತ ಒಂದು ಐದಾರು ಭಾಗಗಳನ್ನಾಗಿ ಅವ್ರನ್ನ ಪರಿಗಣಿಸಿದಾಗ ಇವರು ಎಷ್ಟು ವಿಭಜ ಐದಾರು ವಿಭಾಗನ ಮಾಡಿದ್ರೆ ಇದುವರೆಗೂ ಇಪ್ಪತ್ತು ವರ್ಷಗಳಿಂದ ನಿತೀಶ್ ಕುಮಾರ್ ಅವರು ಪಲ್ಟುರಾಮ್ ಅಂತ ಪ್ರಖ್ಯಾತಿ ಪಡ್ಕೊಂಡಿರೋ ನಿತೀಶ್ ಕುಮಾರ್ ಅವರು ಅವ್ರ ಜೊತೆ ಒಂದ್ಸರಿ ಸರ್ಕಾರ ಮಾಡಿದ್ದಾರೆ, ಇವ್ರ ಜೊತೆ ಒಂದ್ಸರಿ ಸರ್ಕಾರ ಮಾಡಿದ್ದಾರೆ.
ಹ್ಮ್ ಪೂರ್ವಾಂಚ್ ಹ್ಮ್ ಪಲ್ಟಿ ಕುಮಾರ್.
ಇಷ್ಟು ಇಪ್ಪತ್ತು ವರ್ಷ ಸರ್ಕಾರ ಮಾಡಿದ್ರು ಅಭಿವೃದ್ಧಿ ಕಾಣಕ್ಕಾಗದಿರೋ ಹಿಂದುಳಿದ ರಾಜ್ಯಗಳಲ್ಲಿ ಟಾಪ್ ಫೈವಲ್ಲಿ ಅದು ಟಾಪ್ ಫೈವಲ್ಲಿ ಬರ್ತದೆ ಒಂದು ರಾಜ್ಯ. ಅಲ್ಲಿನ ನಾಗರಿಕರು, ಅಲ್ಲಿನ ವಿದ್ಯಾವಂತರು ಬೆಂಗಳೂರು ಮತ್ತು ದಕ್ಷಿಣ ಭಾರತದ ಕಡೆ ಮುಖ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಅಭಿವೃದ್ಧಿ ಮಾಡಿದಿದ್ರೆ ಅವ್ರು ಯಾಕೆ ಈ ಕಡೆ ಬರ್ತಾಯಿದ್ರು? ಒಂದು. ಎರಡನೇದಾಗಿ ಏನಂದರೆ, ಇವಾಗ ಅವರು ಏನು ಡಿ ಸಿ ಎಮ್ ಇದ್ದಾರಲ್ಲ, ಬಿ ಜೆ ಪಿಯಿಂದ ಡಿ ಸಿ ಎಮ್ ಆಗಿದ್ದಾರಲ್ಲ ಲಲನ್ ಸಿಂಗ್ ಅಂತ, ಅವರು ಈ ಚುನಾವಣೆಗಿಂತ ಮುಂಚೆ ಮುಸಲ್ಮಾನರ ಮೇಲೆ ಅವರು ಇಲ್ಲ ಸಲ್ಲದ ಅತ್ಯಾಚಾರಗಳನ್ನ ಮಾಡಿದ, ಅವ್ರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಟು ಅವ್ರನ್ನ ನಿಷ್ಕೃಷ್ಟವಾಗಿ ಕಂಡು ಕೊಡಬಾರ್ದಂಥ ಕಾಟಗಳು ಕೊಟ್ಟಿದ್ದಾರೆ. ಈಗ D C M Mukesh Sahani ಅಂತ ಏನು ಇವಾಗ ಇದ್ದಾರಲ್ಲ, ಅವರೇ ಅವ್ರ ಕ್ಷೇತ್ರಕ್ಕೆ ಚುನಾವಣೆಗೆ ಮತ ಕೇಳೋಕ್ಕೆ ಹೋದಾಗ ಜನ ಮೊಟ್ಟೆ ಸಗಣಿ ಪೊರ್ಕೆ ತಗೊಂಡು ಅವ್ರನ್ನ ಒಡೆದು ಓಡಿಸಿದ್ದಾರೆ. ಇಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ತಾರೋ ಇವಾಗ ಏನಂದರೆ ಒಂದು ಇಷ್ಟೆಲ್ಲ ಕಷ್ಟ ಅನುಭವಿಸ್ಕೊಂಡು ಅವ್ರು ಚುನಾವಣೆ ನಡೆಸಿದ್ದಾರೆ. ಮತಗಳ್ಳತನದಲ್ಲಿ ಇವರು ಖಂಡಿತವಾಗ್ಲೂ ಯಶಸ್ವಿ ಆಗಿದ್ದಾರೆ ಕೆಲವು ರಾಜ್ಯಗಳಲ್ಲಿ. ಈ ಸರಿ ಮತಗಳ್ಳತನ ಮಾಡೋಕ್ಕೆ ಇವ್ರಿಗೆ ಅಷ್ಟು ಸುಲಭನಾಗಿ ಆಗಲ್ಲ.
ಓಕೆ
ಯಾಕೆ ಅಂದರೆ ಚುನಾವಣಾ ಆಯೋಗ ಸ್ವಲ್ಪ ಎಚ್ಚರ ವಹಿಸಿದೆ.
ಓಕೆ
ಯಾಕೆಂದರೆ ಅದು ಈಗ ವಿಶ್ವದಾದ್ಯಂತ ಮುನ್ನೆಲೆಗೆ ಬಂದಿದೆ. ಮತಗಳ್ಳತನ ಅನ್ನೋದೇನಿದೆಯಲ್ಲ ಎಲ್ರಿಗೂ ಗ ಗಮನಕ್ಕೆ ಬರ್ತಾ ಇದೆ, ಮತಗಳ್ಳತನ ಮಾಡಿದ್ದಾರೆ ಇವರು ಅನ್ನೋದು. ಅದಕ್ಕೆ ಉದಾಹರಣೆ ಏನಂದರೆ ಅವರು ಮಾತಾಡ್ತಾ ಇಲ್ಲ, ಇವರು ಆರೋಪ ಮೇಲೆ ಆರೋಪ ಮಾಡ್ತಾನೆ ಇದ್ದಾರೆ. ಆ ಕೊನೆಯದಾಗಿ ಏನು ಹೇಳ್ಬೇಕಂತಂದರೆ ಈಗ
ಓಕೆ ಓಕೆ ಚರ್ಚೆ ಮುಂದುವರಿಸ್ತೀನಿ ಸರ್, ರವಿ ಸರ್. ಓಕೆ, ಈಗ ಬಿಹಾರ ಎಲೆಕ್ಷನ್ ಅಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಮಾತನಾಡ್ತಾ ಇರುವಂಥದ್ದು ಎನ್ ಡಿ ಎ ಮತ್ತು ಗಠಬಂಧನ್, ತೇಜಸ್ವಿ ಯಾದವ್, ನಿತೀಶ್ ಕುಮಾರ್. ಬಟ್ ಈಗ ಪ್ರಶಾಂತ್ ಕಿಶೋರ್ ಕೂಡ ಎಂಟ್ರಿ ಆಗಿದ್ದಾರೆ. ಗೇಮ್ ಚೇಂಜರ್ ಆಗ್ತಾರಾ ಈ ಬಾರಿ ಅವರು? ಬಿಹಾರ ಮತದಾರ ಪ್ರಭುವಿನ ಶ್ರೀರಕ್ಷೆ ಯಾರಿಗೆ? ನಿತೀಶ್ ಕುಮಾರ್ಗ, ತೇಜಸ್ವಿ ಯಾದವ್ಗ? ಸ್ಪಷ್ಟ ಬಹುಮತ ಅಟ್ಲೀಸ್ಟ್ ಸಿಗುತ್ತಾ ಮಹಾಮೈತ್ರಿಗೆ? ಮಹಾಗಠಬಂಧನ್ ಸಕ್ಸಸ್ ಆಗುತ್ತಾ ಅಥವಾ ಗೇಮ್ ಚೇಂಜರ್ ಆಗ್ತಾರಾ ಪ್ರಶಾಂತ್ ಕಿಶೋರ್?
Prashant Kishor Kishore ಈ ಬಾರಿ ಅಖಾಡಕ್ಕೆ ಇಳಿದಿರುವಂತಹ ವ್ಯಕ್ತಿ. ಪ್ರಶಾಂತ್ ಕಿಶೋರ್ ಯಾರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ನರೇಂದ್ರ ಮೋದಿಯವರ ಕ್ಯಾಂಪೇನ್ಗಳು, ಆರಂಭದ ಕ್ಯಾಂಪೇನ್ಗಳಿಂದ ಹಿಡಿದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಬಿಹಾರ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಜೆ ಡಿ ಯು ಪರವಾಗಿ, ಅದಾದ ನಂತರ ತಮಿಳುನಾಡಲ್ಲಿ ಡಿ ಎಂ ಕೆ ಪರವಾಗಿ, ಅದಾದ ನಂತರ ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿ ಅವರ ಟಿ ಎಂ ಸಿ ಪರವಾಗಿ ಚುನಾವಣಾ ತಂತ್ರಗಳನ್ನು ಎಣೆದು ಆ ಪಕ್ಷಗಳ ಗೆಲುವಿಗೆ ಕಾರಣವಾದಂತಹ ವ್ಯಕ್ತಿ ಈಗ ಸ್ವತಃ ರಾಜಕೀಯಕ್ಕೆ ಬಂದು ಒಂದು ಪಕ್ಷವನ್ನ ಕಟ್ಟಿದ್ದಾರೆ, ಜನಸ್ವರಾಜ್ ಪಾರ್ಟಿ. ಈ ಪಾರ್ಟಿ ಈ ಬಾರಿ ಇನ್ನೂರ ನಲವತ್ತ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಆದ್ರೆ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಸ್ವತಃ ಪ್ರಶಾಂತ್ ಕಿಶೋರ್ ಅವರು ಸ್ಪರ್ಧೆ ಮಾಡಿಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ ಇದೆ. ಇದ್ರ ಜೊತೆಗೆ ಪ್ರಶಾಂತ್ ಕಿಶೋರ್ ಅವರು ಅಥವಾ ಆ ಪಕ್ಷ ಎಷ್ಟು ಮತಗಳನ್ನ ಗಳಿಸುತ್ತೆ ಅನ್ನೋದ್ರ ಮೇಲೆ ಈ ಎರಡೂ ಮೈತ್ರಿಕೂಟಗಳ ರಿಸಲ್ಟ್ ನಿರ್ಧಾರ ಆಗುತ್ತೆ, ಗೆಲುವು ನಿರ್ಧಾರ ಆಗುತ್ತೆ. ಅನ್ವೇಷ್ ಸರ್, ಏನ್ ಹೇಳ್ತೀರಿ ಇದಕ್ಕೆ? ಪ್ರಶಾಂತ್ ಕಿಶೋರ್ ಹೊಸ ಆಟಗಾರ ಈಗ ಬಿಹಾರದಲ್ಲಿ.
ನೀವು ಹೇಳ್ದಂಗೆ ಪ್ರಶಾಂತ್ ಕಿಶೋರ್ ರಾಜಕೀಯ ಕ್ಷೇತ್ರದಲ್ಲಿ ಯಾರಿಗೆ ಆಸಕ್ತಿ ಇದೆ ಅವ್ರಿಗೆಲ್ಲ ಚಿರಪರಿಚಿತರು.
ಹ್ಮ್
ಅವರೆಲ್ಲ ಸ್ಟಾಲ್ವರ್ಟ್ಸ್ಗೂ ಪೊಲಿಟಿಕಲ್ ಕ್ಯಾಂಪೇನ್ ಮಾಡಿರುವಂಥದ್ದು, ಸ್ಟ್ರಾಟಜಿ ಮಾಡಿರುವಂಥದ್ದು. ಇಲ್ಲಿ ಒಂದು ಏನೋ ವಿಶೇಷವಾದಂಥ ಆಸಕ್ತಿಯನ್ನು ಇಟ್ಕೊಂಡು ಅವರು ಚುನಾವಣೆಗೆ ನಿಂತಿದ್ದಾರೆ. ಆದರೆ ಎಲ್ಲ ಒಂದು ಕಡೆ ಅವರು ಅವ್ರು ಅಂದ್ಕೊಂಡಷ್ಟು, ಅಂದರೆ ಸ್ಟ್ರಾಟಜಿ ಮಾಡೋದು ಬೇರೆ, ಪ್ರಾಕ್ಟಿಕಲ್ಲಾಗಿ ವರ್ಕ್ ಮಾಡೋದು ಬೇರೆ, ಅಷ್ಟು ನಿರ್ಣಾಯಕವಾದಂಥ ಪಾತ್ರವನ್ನು ಅವ್ರು ವಹಿಸ್ತಾರ ಇಲ್ಲ ಅನ್ನುವಂಥದ್ದು ಹೇಳೋಕ್ಕಾಗಲ್ಲ. ಒಂದು ವೇಳೆ ಈ ಚುನಾವಣೆಯಲ್ಲಿ ನೆಕ್ ಟು ನೆಕ್ ಅಥವಾ ಯಾರಿಗೂ ಮೆಜಾರಿಟಿ ಬರದೇ ಇದ್ದಾಗ ಭಾಳ ಮಹತ್ವದ ಪಾತ್ರವನ್ನು ಅವ್ರು ವಹಿಸುವಂಥ ಒಂದು ಸಾಧ್ಯತೆ ಇದೆ.
ಹ್ಮ್ ಅಲ್ಲ, ನನಗನ್ಸುತ್ತೆ ಅನ್ವೇಷ್ ಸರ್, ಹ್ಮ್
ನಮ್ಮ ಕರ್ನಾಟಕದ ಚುನಾವಣೆಯಲ್ಲಿ ಯಾವಾಗ ಮೆಜಾರಿಟಿ ಬರಲ್ಲ ಅವಾಗ J D S ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ.
J D S ಹೋಗುತ್ತಲ್ಲ, ಬಟ್ ನಾನು ಅದು ಇನ್ನೊಂದು ಆ್ಯಡ್ ಮಾಡ್ತೀನಿ ನಾನು, ಸಾರಿ.
ಹಾಂ
ಪ್ರಶಾಂತ್ ಕಿಶೋರ್ ಪಾರ್ಟಿ ಗೆಲ್ಲದೆ ಇರ್ಬೋದು, ಬಟ್ ಸೋಲಿಸಬಹುದು, ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ ಅಂತ ಆ ರೀತಿಯಾಗಿ.
ಹೌದು. ಇವತ್ತು ನೋಡಿ, ಇವತ್ತು ಚುನಾವಣೆ ಮತದಾನ ಎರಡನೇ ಹಂತದ್ದು ಕೊನೆ ಹಂತದ ಚುನಾವಣೆ ಮುಗಿದ ಮೇಲೆ ಅವ್ರು ಹೇಳಿದ್ದಾರೆ, ಪ್ರಶಾಂತ್ ಕಿಶೋರ್ ಅವರೇ ಎಲ್ಲೆಲ್ಲಿ ನಮ್ದು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು ಅವರೇ ಸ್ವತಃ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಇವತ್ತು ಎರಡನೇ ಹಂತದ ಚುನಾವಣೆ ಎಲ್ಲಿ ನಡೆದಿದೆ ಅಲ್ಲೆಲ್ಲ ಮುಸ್ಲಿಂ ಡಾಮಿನೇಟೆಡ್ ಪ್ರದೇಶಗಳು, ಸೀಮಾಂಚಲ ಅಂತ ಏನು ಹೇಳಿದ್ರಲ್ಲ ಅಲ್ಲೆಲ್ಲ ಈ ಪಕ್ಷದ ಪ್ರಭಾವ ಜಾಸ್ತಿ ಇದೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಸೊ ಹೀಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ನಾವು ಅನಿರೀಕ್ಷಿತವಾಗಿ ಏನಾದರೂ ಯಾರಿಗೂ ಮೆಜಾರಿಟಿ ಬರದೇ ಇದ್ದಾಗ, ನಾವು ಸಾಕಷ್ಟು ಸರ್ತೆ ಈಗ ಎಕ್ಸಿಟ್ ಪೋಲ್ಗಳ ಸುಳ್ಳಾಗಿರುವಂಥದ್ದು ನೋಡಿದ್ದೀವಿ. ಅಲ್ಲಿ ಬರದೇ ಇದ್ದಾಗ ಪ್ರಶಾಂತ್ ಕಿಶೋರ್ ಅವರು ಒಂದು ಮಹತ್ವದ ಪಾತ್ರವನ್ನು ವಹಿಸಬಹುದು, ಕಿಂಗ್ ಮೇಕರ್ ಆಗುವಂಥ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಬಟ್ ಎಕ್ಸಿಟ್ ಪೋಲ್ಗಳನ್ನು ಈಗ ಆರಂಭಿಕವಾಗಿ ನಾವು ಗಮನಿಸಿದರೆ ಅವ್ರಿಗೆ ಅವ್ರಿಗೆ maximum six to ten seat ಬರ್ಬೋದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ hmm ಓಕೆ ಓಕೆ ಎಸ್, ಈಗ.